ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಬೇಗ ಆಗುವಂಥ ಸ್ನ್ಯಾಕು ಮಕ್ಕಳಿಗೆ ಸ್ಕೂಲಿಂದ ಬಂದ ಮೇಲೆ ತಕ್ಷಣ ಮಾಡಿಕೊಡ್ಬೋದು. ಒಂದು ಟೈಮ್ ಪಾಸ್ಗೆ ಅಂತ ಒಂದು ಚುರುಮುರಿ ಮಾಡ್ತಾಯಿದ್ದೀನಿ. ಇದರ ಒಂದು ವಿಶೇಷ ಅಂತಂದರೆ ಯಾವುದೇ ಚಟ್ನಿನ ಬಳಸೋ ಅವಶ್ಯಕತೆ ಇಲ್ಲ, ಬೇಗ ಆಗುತ್ತೆ. ಒಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷದೊಳಗಾಗಿ ಎಲ್ಲವೂ ರೆಡಿಯಾಗುತ್ತೆ. ಇಲ್ಲಿ ಕಡಲೆಪುರಿನ ನಾನು ಒಂದು ಬಾಣಲೆಗೆ ಹಾಕ್ಕೊಂಡು ಚೆನ್ನಾಗಿ ಗರ್ಗರಿ ಆಗೋ ತನಕ ಹುರ್ಕೋತಾ ಇದ್ದೀನಿ. ಅಕಸ್ಮಾತಾಗಿ ಗರ್ಗರಿಯಾಗಿ ಇದೆ ಅಂತಂದರೆ ಈ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ಈ ಥರ ಮಾಡಿದಾಗ ಪುಡಿ ಆಗಬೇಕು. ಇದನ್ನು ಒಂದು ಪಾತ್ರೆಗೆ ತೆಕ್ಕೊಂಬಿಡೋಣ. ಈಗ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕಾರ್ನ್ಫ್ಲೇಕ್ಸ್ ಇರುತ್ತಲ್ಲ, ಅದನ್ನು ಒಂದು ನೂರು ಗ್ರಾಮು ಅಥವಾ ಇನ್ನೂರು ಗ್ರಾಮ್ ತೊಗೊಂಡು ಈ ಥರ ಎಣ್ಣೆಯಲ್ಲಿ ಕರ್ಕೊಂಡು ತೆಕ್ಕೋತಾ ಇದ್ದೀನಿ. ಈಗ ಚೆನ್ನಾಗಿ ಗರ್ಗರಿಯಾಗಿದೆ ಅಂತಾದರೆ ಇದನ್ನು ಕೂಡ ನಾವು ಒಂದು ತಟ್ಟೆಗೆ ತೆಕ್ಕೊಂಬಿಡೋಣ. ಈಗ ಇದೇ ಎಣ್ಣೆಗೆ ಒಂದು ಅರ್ಧ ಕಪ್ನಷ್ಟು ಕಡಲೆಕಾಯಿ ಬೀಜನ ಚೆನ್ನಾಗಿ ಗರ್ಗರಿ ಆಗೋ ತನಕ ಕರ್ಕೊಂಡು ಅದನ್ನು ಕೂಡ ತೆಕ್ಕೊಂಬಿಡಬೇಕು. ನಿಮಗೆ ಎಷ್ಟು ಕಡಲೆಕಾಯಿ ಬೀಜ ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೋಬೋದು. ನಾನಿಲ್ಲಿ ಸುಮಾರಾಗಿ ಒಂದು ಅರ್ಧ ಕಪ್ನಷ್ಟು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಗರ್ಗರಿಯಾಗಿದೆ, ಕಲರ್ ಕೂಡ ಬಂದಿದೆ, ತೆಕ್ಕೋತಾ ಇದ್ದೀನಿ. ಈಗ ನಾವು ಎಲ್ಲವನ್ನು ಬೆರೆಸ್ಕೊಳ್ಳೋಣ. ನೋಡಿದ್ರಲ್ಲ, ಇಷ್ಟೇ ತಯಾರಿ ಮಾಡ್ಕೋಬೇಕಾಗಿರೋದು. ಈಗ ಹುರ್ಕೊಂಡಿರೋ ಒಂದು ಕಡಲೆಪುರಿ, ಕಾರ್ನ್ಫ್ಲೇಕ್ಸು, ಈರುಳ್ಳಿ ಹಾಕ್ಕೋತಾ ಇದ್ದೀನಿ ಸಣ್ಣದಾಗಿ ಹೆಚ್ಚಿರುವಂಥದ್ದು, ಟೊಮೆಟೊ ಹಾಕ್ಕೊಂಡಿದ್ದೀನಿ, ರೆಡ್ ಚಿಲ್ಲಿ ಪೌಡರು, ಧನಿಯಾ ಪೌಡರು, ಹುರಿದು ಪುಡಿ ಮಾಡಿರೋ ಜೀರಿಗೆ ಪುಡಿ, ಇದಾದ ನಂತರ ಬ್ಲ್ಯಾಕ್ ಸಾಲ್ಟು, ಚಾಟ್ ಮಸಾಲ ಹಾಕ್ಕೋತಾ ಇದ್ದೀನಿ ಒಂದು ಕಾಲು ಟೀ ಸ್ಪೂನಷ್ಟು, ನಾರ್ಮಲ್ ಸಾಲ್ಟು, ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನಿಮಗೆ ಹಸಿ ಮೆಣಸಿನ್ಕಾಯಿ ಬೇಕಾದರೆ ಹೆಚ್ಕೊಂಡು ಹಾಕ್ಕೋಬೋದು, ಮಕ್ಕಳಿಗೆ ಕೂಡ ಆಗಿದ್ದರೆ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ಈಗ ಕರಿದು ಇಟ್ಕೊಂಡಿರೋ ಕಡಲೆಕಾಯಿ ಬೀಜ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ರಸನ ಹಿಂಡ್ಕೋತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಡಲೆಪುರಿಗೆ ನಾವು ಹಾಕಿರೋ ಒಂದು ಮಸಾಲೆದು ಪರಿಮಳ ಮತ್ತು ರುಚಿ ಬರಬೇಕು. ಎಲ್ಲವನ್ನು ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡಾಗ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿದ್ರಲ್ಲ, ರೆಡಿ ಆಯಿತು. ನೋಡೋಕ್ಕೆ ತುಂಬ ಸಾಮಾನ್ಯವಾಗಿ ಕಾಣಿಸೋ ಈ ಒಂದು ಚುರುಮುರಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಅಥವಾ ಬೇಜಾರಾದರೆ ಏನಾದರೂ ತಿನ್ನಬೇಕು ಟೀ ಕಾಫಿ ಜೊತೆಗೆ ಅಂತ ಅನಿಸಿದ್ರೆ ಈ ರೀತಿಯಾಗಿ ಮಾಡಿಕೊಂಡು ತಿನ್ಬೋದು. ಈಗ ಸರ್ವ್ ಮಾಡ್ಕೋತಾ ಇದ್ದೀನಿ. ಮೇಲಿಂದ ಸ್ವಲ್ಪ ಈರುಳ್ಳಿ, ಟೊಮೆಟೊ, ಕಡಲೆಕಾಯಿ ಬೀಜ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಕೊಟ್ಟರೆ ತುಂಬ ಸರಳವಾಗಿರುತ್ತೆ, ಅಷ್ಟೇ ರುಚಿಯಾಗಿರುತ್ತೆ. ನಿಮಗೆ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.